ಹಾಗೆ ಇವತ್ತು ಶಾಲೆಗಳಿಗೆ ಯಾವುದೇ ರಜೆ ಇರಲ್ಲ. ಸರ್ಕಾರಿ ಶಾಲೆಗಳಾಗಲಿ, ಖಾಸಗಿ ಅನುದಾನಿತ ಶಾಲೆಗಳಾಗಲಿ, ಯಾವ ಶಾಲೆಗಳಿಗೂ ರಜೆ ಇಲ್ಲ. ಎಂದಿನಂತೆ ಇವತ್ತು ಶಾಲಾ ಕಾಲೇಜುಗಳು ತೆರೆಯಲಿವೆ. ಹಾಗಾಗಿ ಬಸ್ಗಳನ್ನೇ ಆಶ್ರಯಿಸಿರುವಂತಹ ವಿದ್ಯಾರ್ಥಿಗಳಿಗೆ ಪರದಾಟ. ಗ್ರಾಮೀಣ ಭಾಗಗಳಲ್ಲೆಲ್ಲ KSRTC ಸರ್ಕಾರಿ ಬಸ್ಗಳನ್ನೇ ನೆಚ್ಕೊಂಡು ತೆರಳ್ತಿರ್ತಾರೆ. ಅಂಥವರಿಗೆ ಬಹಳ ದೊಡ್ಡ ಸಮಸ್ಯೆ ಆಗ್ತಾ ಇದೆ. ಆದರೆ ಶಾಲಾ ಕಾಲೇಜುಗಳಿಗೆ ಎಲ್ಲೂ ರಜೆ ಇಲ್ಲ ಅನ್ನೋದನ್ನ ಹೇಳಲಾಗಿದೆ. ಹಾಗಾಗಿ ಬದಲಿ ವ್ಯವಸ್ಥೆಯನ್ನ ಮಾಡಿಕೊಂಡು ಶಾಲೆಗಳಿಗೆ ತೆರಳಬೇಕಾದಂತಹ ಪರಿಸ್ಥಿತಿ ಮಕ್ಕಳ ಪಾಲಿಗೆ. ಬೆಂಗಳೂರಿನಲ್ಲೆಲ್ಲ ನಾವು ಗಮನಿಸ್ತೀವಿ, ಸ್ಕೂಲ್ ಬಸ್ಗಳಿರ್ತವೆ ಅಥವಾ ನಗರ ಪ್ರದೇಶಗಳಲ್ಲಿ ಸ್ಕೂಲ್ ಬಸ್ಗಳಿರ್ತವೆ. ಆದರೆ ಗ್ರಾಮೀಣ ಭಾಗದಲ್ಲಿ ಹಾಗಲ್ಲ, ಸರ್ಕಾರಿ ಬಸ್ಗಳನ್ನೇ ನೆಚ್ಕೊಂಡು ಸ್ಕೂಲ್ಗಳಿಗೆ ಹೋಗ್ತಿರ್ತಾರೆ. ಅವರಿಗೆ ಕೊಂಚ ಸಮಸ್ಯೆ.
ಇನ್ನು ಮಂಡ್ಯದಲ್ಲಿ KSRTC ಬಸ್ಗಳಿಲ್ಲದೆ ಈಗ ಜನ ಪರದಾಡ್ತಿದ್ದಾರೆ. ಈಗ ಬಸ್ಗಳಿಲ್ಲದೆ ಪರದಾಡ್ತಿರುವಂತಹ ಪ್ರಯಾಣಿಕರು ಖಾಸಗಿ ಬಸ್ಗಳಲ್ಲಿ ದುಪ್ಪಟ್ಟು ಹಣ ವಸೂಲಿ ಮಾಡಲಾಗ್ತಿದೆ. ಖಾಸಗಿ ಬಸ್ ಇದ್ರೂ ಕೂಡ ಹತ್ತದೆ ಈಗ ಜನ ಕಾಯ್ತಿದ್ದಾರೆ. ನಮ್ಮ ಪ್ರತಿನಿಧಿ ದಿಲೀಪ್ ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ಬನ್ನಿ ನೋಡೋಣ.
ಸಾರಿಗೆ ನೌಕರರು ಇವತ್ತು ಮುಷ್ಕರಕ್ಕೆ ಕರೆ ಕೊಟ್ಟಿರುವಂಥದ್ದು. ಈ ಕಾರಣದಿಂದಾಗಿ ಇವತ್ತು KSRTC ಬಸ್ಗಳು ರಸ್ತೆಗಿಳಿದಿಲ್ಲ. ಈಗಾಗಲೇ ಅವರು ಮುಷ್ಕರಕ್ಕೆ ಕರೆ ಕೊಟ್ಟಿರೋ ಕಾರಣಕ್ಕೋಸ್ಕರ ಯಾವೊಂದು ಬಸ್ಸನ್ನು ಕೂಡ ರಸ್ತೆಗಿಳಿಸದೆ ಒಂದು ಪ್ರತಿಭಟನೆಯನ್ನು ಮಾಡ್ತಾ ಇರುವಂಥದ್ದು. ಇದು ನಾವು KSRTC bus stand ಮುಂಭಾಗದಲ್ಲಿದ್ದೇವೆ. KSRTC bus stand ಮುಂಭಾಗದ ಯಾವಾಗಲೂ ಕೂಡ ಗಿಜುಗುಡ್ತಾ ಇತ್ತು, ಬಸ್ಗಳ ಸಂಚಾರ ಇರ್ತಾ ಇತ್ತು. ಯಾಕಂದರೆ ಈ ಒಂದು ಬೆಂಗಳೂರು ಮೈಸೂರು ಹೆದ್ದಾರಿ ಏನಿದೆ, ಈ ಒಂದು ಕಾರಣಕ್ಕೋಸ್ಕರ ಸಾಕಷ್ಟು ಜನರು ಈ ಒಂದು KSRTC ಬಸ್ಸನ್ನೇ ಅವಲಂಬಿಸಿದ್ರು. ಬೆಂಗಳೂರಿಗೆ ಕೆಲಸಕ್ಕೆ ಹೋಗ್ತಾ ಇದ್ರು, ಮೈಸೂರಿಗೆ ಕೆಲಸಕ್ಕೆ ಹೋಗ್ತಾ ಇದ್ರು, ಎಲ್ಲರೂ ಕೂಡ ಈ ಒಂದು KSRTC ಬಸ್ಸನ್ನೇ ಅವಲಂಬಿಸ್ತಾ ಇದ್ರು. ಯಾಕಂದ್ರೆ ಹೆದ್ದಾರಿ ಇರುವ ಕಾರಣಕ್ಕೋಸ್ಕರ ಅತಿ ಸುಲಭವಾಗಿ ಪ್ರಯಾಣ ಮಾಡಬಹುದು ಅನ್ನುವಂಥ ನಿಟ್ಟಿನಲ್ಲೂ ಕೂಡ ಎಲ್ಲರೂ ಕೂಡ ಅಂದ್ರೆ ಮೈಸೂರಿನಲ್ಲಿ ಕೆಲಸ ಇದ್ರು ಕೂಡ ಅಥವಾ ಬೆಂಗಳೂರಿನಲ್ಲಿ ಕೆಲಸ ಇದ್ರು ಕೂಡ ಮಂಡ್ಯದಲ್ಲೇ ವಾಸ ಮಾಡ್ತಾ ಇದ್ರು. ಈ ರೀತಿ ಸಂಚಾರವನ್ನ ಇಲ್ಲಿಂದನೇ ಮಾಡ್ತಾ ಇದ್ರು. ಆದ್ರೆ ಇವತ್ತು ಯಾರೂ ಕೂಡ ಬಸ್ಸನ್ನ ಸಂಚಾರ ಮಾಡದೇ ಇರುವ ಕಾರಣಕ್ಕೋಸ್ಕರ, ಅಂದ್ರೆ KSRTC ನೌಕರರು ಸಂಚಾರ ಮಾಡದೇ ಇರುವ ಕಾರಣಕ್ಕೋಸ್ಕರ ಇವತ್ತು ಖಾಸಗಿ ಬಸ್ಗಳ ಮೊರೆ ಹೋಗ್ತಾ ಇರುವಂಥದ್ದು ಸಾರ್ವಜನಿಕರು. ಯಾಕಂದ್ರೆ ಸಾಕಷ್ಟು ಸಂಖ್ಯೆಯಲ್ಲಿ ಸಾರ್ವಜನಿಕರು ಓಡಾಡ್ತಾರೆ ಬೆಂಗಳೂರು ಮೈಸೂರು ಈ ಭಾಗಕ್ಕೆ. ಆದರೆ ಈ ಒಂದು ಬಸ್ಗಳ ಕೊರತೆಯಿಂದಾಗಿ ಒಂದು ರೀತಿಯಲ್ಲಿ ಸಮಸ್ಯೆ ಉಂಟಾಗಿರುವಂಥದ್ದು. ಸಾಕಷ್ಟು ಜನರು ಬೆಳಗ್ಗೆಯಿಂದಲೂ ಕೂಡ ಇರುವಂಥದ್ದು. ಅದರಲ್ಲೂ ಕೂಡ ಪ್ರಮುಖವಾಗಿ ಮಂಡ್ಯ ಅಂದರೆ ಮಂಡ್ಯದಿಂದ ಬೆಂಗಳೂರಿಗೆ ಹೆಚ್ಚಾಗಿ ಪ್ರಯಾಣವನ್ನು ಬೆಳೆಸ್ತಾರೆ. ಬೆಂಗಳೂರಿಗೆ ಹೋಗುವಂಥ ಪ್ರಯಾಣಿಕರಿಗೆ ಸಾಕಷ್ಟು ತೊಂದರೆ ಆಗ್ತಾ ಇರುವಂಥದ್ದು. ಒಂದಷ್ಟು ಜನರು ಬಸ್ಸಿನ ದರವನ್ನು ಕೇಳಿ ವಾಪಸ್ ಹೋಗ್ತಾ ಇದ್ದಾರೆ. ಯಾಕಂದ್ರೆ ಶಕ್ತಿ ಯೋಜನೆ ಇರ್ತಿತ್ತು. ಶಕ್ತಿ ಯೋಜನೆ ಇರುವ ಕಾರಣಕ್ಕೋಸ್ಕರ ಮಹಿಳೆಯರು ಉಚಿತವಾಗಿ ಬೆಂಗಳೂರು ಅಥವಾ ಬೇರೆ ಬೇರೆ ಭಾಗಕ್ಕೆ ಪ್ರಯಾಣವನ್ನು ಮಾಡ್ತಾ ಇದ್ರು. ಆದರೆ ಇವತ್ತು ಖಾಸಗಿ ಬಸ್ಗಳಿಗೆ ಹೋಗ್ಬೇಕಾದ್ರೆ ಅವರು ಹಣವನ್ನು ಕೊಡಬೇಕಾಗತ್ತೆ. ಜೊತೆಗೆ ಒಂದಷ್ಟು ಹಣದ ಮೊತ್ತ ಕೂಡ ಡಬಲ್ ಆಗಿದೆ ಕೆಲವು ಬಸ್ಗಳಲ್ಲಿ. ಕೆಲವರು ಹೈವೇಯಲ್ಲಿ ಹೋಗ್ಬೇಕು ಅಂತಂದ್ರೆ ಅದಕ್ಕೆ ಡಬಲ್ ಹಣ ಕೊಡಬೇಕು, ಅಥವಾ ಹೈವೇ ಇಲ್ಲ ಬೇರೆ ಮಾಮೂಲಿ ರಸ್ತೆಯಲ್ಲಿ ಹೋಗ್ತೀವಿ ಅನ್ನುವಂಥದ್ದಾದರೆ ಅದಕ್ಕೆ ಸಾಮಾನ್ಯವಾದಂಥ ದರವನ್ನು ಫಿಕ್ಸ್ ಮಾಡಿದ್ದಾರೆ. ಈ ಕಾರಣದಿಂದಾಗಿ ಒಂದಷ್ಟು ಜನರಿಗೆ, ಪ್ರಯಾಣಿಕರಿಗೆ ತೊಂದರೆ ಆಗ್ತಾ ಇದೆ. ಎಲ್ಲಿಗೆ ಹೋಗ್ಬೇಕು ನೀವು, ಎಷ್ಟೊತ್ತಿಂದ ನಿಂತಿದ್ದೀರಾ ಅಂತ?
ಬೆಂಗ್ಳೂರ್ಗೆ ಹೋಗ್ಬೇಕು.
ಬೆಂಗಳೂರಿಗೆ.
ಯಾವಾಗ ಬಂದು ನಿಂತ್ಕೊಂಡ್ರಿ?
ಆವಾಗಲೇ 6:30ಲ್ಲೇ ಬಂದು, 6:30ಯಿಂದನೇ.
ಇಲ್ಲಿನ ಸಾರ್ವಜನಿಕರ ಮಾತುಗಳಾಗಿರೋ ಅಂದ್ರೆ ಬೆಳಗ್ಗೆಯಿಂದನೂ ಕೂಡ ಬಸ್ಗಾಗಿ ವೆಯ್ಟ್ ಮಾಡ್ತಾ ಇದ್ದಾರೆ. ಆದರೆ ಯಾವುದೇ ರೀತಿಯಾದಂಥ ಸರ್ಕಾರಿ ಬಸ್ ಸೇವೆ ಇಲ್ಲದೆ ಇರೋ ಕಾರಣಕ್ಕೋಸ್ಕರ ಸಾರ್ವಜನಿಕರಿಗೆ ತೊಂದರೆ ಉಂಟಾಗ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ಗುರುರಾಜ್ ಜೊತೆ ದಿಲೀಪ್ ಚೌಧರಿ, TV9 Mandya.